ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ತಿರುಗ್ಬಿದ್ದಾಳೆ, ಅಬ್ಬರಿಸ್ತಿದ್ದಾಳೆ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಲಕ್ಷ್ಮಿ ಕುಸ್ತೋದಾಗ ಕೀರ್ತಿ ಬಂದು ನಿಂತ್ಕೋತಾಳೆ. ಕೀರ್ತಿನ ದಟ್ಟಿಸ್ಕೊಂಡು ನೋಡ್ತಿದ್ದಾಳೆ ಈ ಕಡೆ ಲಕ್ಷ್ಮಿ. ನಂಗೆ ಅರ್ಥ ಆಗತ್ತೆ ಲಕ್ಷ್ಮಿ, ನಾನು ಕೂಡ ಸತ್ಯ ಹೇಳಬೇಕು ಅಂತಾನೆ ಬಂದೆ. ಈ ಮರದಲ್ಲಿ ನಿನ್ಗೇನು ಸತ್ಯ ನೋಡ್ತೀಯೋ? ಹೌದು, ಅದೇ ನಿಜ. ನಾನು ಇಲ್ಲಿಗೆ ಬಂದಿದ್ದು ಕೂಡ ನಿನಗೆ ಸತ್ಯ ಹೇಳೋದಕ್ಕೆನ. ಆದರೆ ಆಲ್ರೆಡಿ ನಿನಗೆ ಸತ್ಯ ಗೊತ್ತಾಗಿದೆ, ನನಗೆ ಅರ್ಥ ಆಗುತ್ತೆ ನಿನ್ನ ಮನ್ಸಿಗೆ ಆಗ್ತಿರೋ ಘಾಸಿ ಎಷ್ಟು ಅಂತ. ಯಾಕೆ ಅಂದರೆ ನನಗಿಂತ ಯಾರಿಗೂ ಚೆನ್ನಾಗಿ ಈ ಒಂದು ನೋವು ಅರ್ಥ ಆಗೋದಿಲ್ಲ. ನಾನು ನಿನಗೆ ತುಂಬ ಬಾರಿ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ, ಆದರೆ ನನ್ನಿಂದ ಸಾಧ್ಯ ಆಗಲೇ ಇಲ್ಲ. ನನಗೆ ಗೊತ್ತು ನೀನು ಎಲ್ಲ ವಿಷಯನೂ ತುಂಬ ಮನಸ್ಸಿಗೆ ಹಚ್ಕೊಳ್ಳೋ ಅಂತ ಹುಡುಗಿ ಅಂತ. ಈ ಒಂದು ವರ್ಷದಲ್ಲಿ ನನಗದು ಅರ್ಥ ಆಗಿದೆ. ಅವತ್ತು ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ವೈಷ್ಣವನ ನಿನಗೆ ಬಿಟ್ಕೊಟ್ಟಿದ್ದೇನ. ಅವತ್ತು ನನಗೆ ಎಷ್ಟು ಕಷ್ಟಪಟ್ಟೆ, ಪ್ರಾಣನೇ ಹೋದಾಗ ಆಗ್ತಿತ್ತು. ಆದರೂ ಕೂಡ ಅದು ಎಲ್ವನ ಕೂಡ ನಾನು ಸಹಿಸ್ಕೊಂಡಿದ್ದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅಂದು ವೈಷ್ಣವ್ ಬಂದು ನಿನ್ನ ಕುತ್ತಿಗೆಗೆ ಹಾಕಿರೋ ಚೈನನ್ನು ಬಿಚ್ಕೊಡು ನನಗೆ, ನಾನವತ್ತು ಅದನ್ನು ಮಂಗಳಸೂತ್ರ ಅಂತ ಹೇಳಿ ಹಾಕಿದ್ದೀನಿ, ಮತ್ತೆ ಯಾಕೆ ನಾನು ಹಾಕಿರೋ ಮಂಗಳಸೂತ್ರ ನಿನಗೆ? ನಾನೇ ಗಂಡ ಆಗ್ತಿಲ್ಲ ಅಂದಮೇಲೆ ಮೊದಲು ಕೊಡು ಅಂತ ಕೇಳಿ ಕಿತ್ಕೊಂಡಿತ್ತು. ಅವತ್ತು ಮದುವೆ ಮನೇಲಿ ಕುಸುಮಾ ಆಂಟಿ ಈ ಒಂದು ದೇವಸ್ಥಾನದಲ್ಲಿ ಯಾರು ಮದುವೆ ಆಗ್ತಾರೋ ಅವ್ರಿಗೆ ಏಳೇಳು ಜನ್ಮಕ್ಕೂ ಜೊತೆಯಾಗಿರ್ತಾರೆ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗತ್ತೆ ಕೀರ್ತಿಗೆ. ಆದರೂ ಕೂಡ ನಾನು ವಾಸ್ತವ ಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ಗಟ್ಟಿ ಮನ್ಸು ಮಾಡಿ ಬಿಟ್ಕೊಟ್ಟೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಒಂದು ವಿಷಯ ನಮ್ಮವರು ನಮ್ಮವರಲ್ಲ ಅಂತ ಗೊತ್ತಾದಾಗ ಎಷ್ಟು ಆಘಾತ ಆಗುತ್ತೆ ಅನ್ನೋದು ನನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಾಗೋಕ್ಕೆ ಸಾಧ್ಯ ಇಲ್ಲ. ಸತ್ಯ ಯಾವತ್ತೂ ಕಹಿ ಆಗೇ ಇರುತ್ತೆ, ಆದರೆ ಅದು ಸತ್ಯನೇ ಆಗಿರತ್ತೆ. ಸತ್ಯನ ಒಪ್ಕೊಳ್ಳೇಬೇಕಾಗತ್ತೆ. ದಯವಿಟ್ಟು ಸಮಾಧಾನ ಮಾಡ್ಕೋ ಲಕ್ಷ್ಮಿ, ನಂಗೆ ಅರ್ಥ ಆಗತ್ತೆ ನಿನ್ನ ನೋವು ದುಃಖ ಸಂಕಟ ಏನು ಅಂತ ಅಂತ ಹೇಳ್ತಿದ್ದಾಗೆ ಬಿಡಿ ಅಂತ ಹೇಳಿ ನೋಡ್ಬಿಡ್ತಾಳೆ ಲಕ್ಷ್ಮಿ. ಎಲ್ಲ ಸುಳ್ಳು ಸುಳ್ಳು ಸುಳ್ಳು, ಎಲ್ಲ ಮೋಸ ಮೋಸ ಮೋಸ, ಎಲ್ಲರೂ ನನಗೆ ಸುಳ್ಳು ಹೇಳಿದ್ರಿ. ನನಗೆ ಎಷ್ಟೋ ಬಾರಿ ಕೇಳಿದೆ, ಆದರೆ ಯಾರೊಬ್ಬರು ಕೂಡ ನಿಜನೇ ಹೇಳಲಿಲ್ಲ. ಮದುವೆ ದಿನ ಕೇಳಿದೆ, ಮನೆಗೆ ಬಂದಮೇಲೆ ಕೇಳಿದೆ, ಮನ್ಸು ಕಸ್ಬಿಸಿ ಆದಾಗ ಕೇಳಿದೆ, ಯಾವಾಗಲೂ ಕೂಡ ಹೇಳಿದ್ದು ಸುಳ್ಳೆ. ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲರೂ ಕೂಡ ಸುಳ್ಳು ಹೇಳಿದ್ರಿ, ಸುಳ್ಳಿನ ಅರಮನೆಯೇ ಕಟ್ಟಿದ್ರಿ. ಇಷ್ಟು ದಿನ ನೀವೇನು ಮಾಡಿದ್ದು? ನನ್ನನ್ನು ಸುಳ್ಳಿನ ಅರಮನೆಯಲ್ಲಿಟ್ಟಿದ್ರಿ, ಕಿಲಿಗೊಂಬು ಥರ ಆಡಿಸ್ತಾ ಇದ್ರಿ. ಎಷ್ಟು ಬಾರಿ ಕೇಳಿದ್ರು ಕೂಡ ಸುಳ್ಳು ಹೇಳಿದ್ರಿ. ಅವತ್ತು ಬಂದು ಕೇಳಿದಾಗ ನಮ್ಮದು ಪ್ಯೂರ್ ಫ್ರೆಂಡ್ಶಿಪ್ ಅಂತ ಹೇಳಿ ಕೆನ್ನೆಗೆ ಬಾರಿಸ್ಬಿಟ್ರಿ. ನಾನಾಗ ಎಷ್ಟು ದುಃಖ ಪಟ್ಟೆ ಗೊತ್ತಾ? ಯಾಕೆ ಈ ರೀತಿ ಎಲ್ಲ ಮಾಡಿದ್ರೆ? ನೀವು ಮತ್ತು ವೈಷ್ಣವ್ ಸೇರಿಕೊಂಡು ಯಾಕೆ ಸುಳ್ಳು ಹೇಳಿದ್ರಿ? ನೀವು ಯಾವಾಗಲೂ ಕೂಡ ನನ್ನ ವೈಷ್ಣವ್ ನಡುವೆ ಯಾಕೆ ಬರ್ತಿದ್ರಿ ಅನ್ನೋ ವಿಷಯ ಇವತ್ತು ನನಗೆ ಅರ್ಥ ಆಗ್ತಿದೆ.
ಹೇಳಿ, ಅವತ್ತು ನೀವು ನನ್ನ ನಡುವೆ ಬರ್ತಿದ್ದಿದ್ದು ಅದಕ್ಕೆ ತಾನೆ? ನೀವು ಮತ್ತು ವೈಷ್ಣವ್ ಇಬ್ಬರು ಕೂಡ ಪ್ರೀತಿಸ್ತಿದ್ದದ್ದು ನಿಜ ತಾನೆ ಅಂತ ಲಕ್ಷ್ಮಿ ಕಣ್ಣೀರು ಹಾಕೊಂಡು ಕೇಳ್ತಿದ್ದಾಳೆ, ಕಿರ್ಚಾಡ್ತಿದ್ದಾಳೆ. ಹೌದು ಲಕ್ಷ್ಮಿ, ಎಲ್ಲ ಗೊತ್ತಾದ್ಮೇಲೂ ಕೂಡ ನಾನು ಮತ್ತು ವೈಷ್ಣವ್ ಫ್ರೆಂಡ್ಶಿಪ್ ಇತ್ತು ಅಂತ ಹೇಳೋದಕ್ಕೆ ಹೇಗೆ ಹೇಳಲಿ ನಾನು? ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಂತ. ಹೌದು, ನಾವಿಬ್ಬರು ಕೂಡ ಪ್ರೀತಿ ಮಾಡಿದ ನಿಜ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಆದರೆ ನಾನು ವೈಷ್ಣವ್ನ ಮದುವೆ ಆಗಬೇಕಿತ್ತು ಅಂತ ಹೇಳ್ತಿದ್ದಾಗೆ ಕಾವೇರಿಯವರು ವೈಷ್ಣವ್ ಈಗ ಮದುವೆ ಆದರೆ ಖಂಡಿತ ಅವ್ನ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದ್ದು, ಅವ್ನ ಜಾತಕಕ್ಕೆ ಮ್ಯಾಚ್ ಆಗೋ ಹುಡುಗಿ ಜೊತೆ ಮದುವೆ ಆಗಬೇಕು ಅಂದಿದ್ದು, ಅದು ಲಕ್ಷ್ಮಿ ಜಾತಕ ಅಂದಿದ್ದು, ಹಾಗಾಗಿ ಅವಳ ಜೊತೆನೇ ಮದುವೆ ಮಾಡಿಸಿ ಅಂತ ಕೀರ್ತಿ ಹೇಳಿದ್ದು. ಎಲ್ಲವೂ ಕೂಡ ಕೀರ್ತಿ ನೆನ್ಪು ಮಾಡ್ಕೋತಾಳೆ. ಬಟ್ ಅನಿವಾರ್ಯ ಸ್ಥಿತಿಲಿ ನಾನು ಅವನ್ನ ಮದುವೆ ಆಗೋಕ್ಕಾಗಲಿಲ್ಲ ಅನ್ನೋದಷ್ಟನ್ನೇ ಕೀರ್ತಿ ಲಕ್ಷ್ಮಿ ಜೊತೆ ಹೇಳ್ತಾಳೆ. ಹೌದಾ, ನೀವು ಮದುವೆ ಮನೇಲಿದ್ರೆ ಎಲ್ಲರೂ ಕೂಡ ನೀವು ಮತ್ತು ವೈಷ್ಣವ್ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅಂತ ಹೇಳ್ತಿದ್ರು. ಯಾರು ಎಷ್ಟೇ ಕೇಳಿದ್ರು ನೀವು ಮಾತ್ರ ನಾವು ಜಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ತಿದ್ರೆ. ಹಲ್ ಕೊಚ್ಕೊಂಡು ಬಾಯಿ ಮುಚ್ಕೊಂಡು ಇದ್ರಿ ತಾನೆ, ಯಾಕೆ ಸುಮ್ಮನಿದ್ರಿ? ಸತ್ಯ ಹೇಳಬೇಕಿತ್ತಲ್ವ? ಅದಾದಮೇಲೂ ಕೂಡ ನೀವು ಸೈಲೆಂಟ್ ಆಗೇ ಇದ್ರಿ, ಸುಳ್ಳು ಹೇಳಿದ್ರಿ, ಡವ್ ಕಚ್ಚಿದ್ರಿ ನಾವಿಬ್ಬರು ಫ್ರೆಂಡ್ಸ್ ಅಂತ. ಹೌದು ಸರಿ ಆಯಿತು, ಅದೇನೋ ಆಯಿತು, ನಮ್ಮಿಬ್ಬರು ಮದುವೆ ಆಯ್ತಲ್ವ? ಮದುವೆ ಆದಮೇಲೂ ಕೂಡ ನೀವು ಯಾಕೆ ಗಂಡ ಹೆಂಡತಿ ನಡುವೆ ಬರಬೇಕಿತ್ತು? ನಾನು ಕೂಡ ವೈಷ್ಣವ್ ಅವರು ಯಾರನ್ನೋ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾದ್ಮೇಲೆ ಬಿಟ್ಟು ಹೋಗೋಕೆ ರೆಡಿನೇ ಆಯ್ತಾ. ಆದ್ರೆ ಅದರ ನಡುವೆ ನನ್ನ ವಾಪಸ್ ಕರ್ಕೊಂಡು ಬಂದು ಮದುವೆ ಮಾಡಿ ನನ್ನ ಜೀವನನ ಯಾಕೆ ಹಾಳು ಮಾಡಿದ್ರಿ ಅಂತ ಲಕ್ಷ್ಮಿ ಪ್ರಶ್ನೆ ಮಾಡ್ತಿದ್ರೆ, ಪ್ಲೀಸ್ ಲಕ್ಷ್ಮಿ ಆ ರೀತಿ ಹೇಳ್ಬೇಡ, ನಾನು ನಿನ್ನನ್ನು ಯಾವತ್ತೂ ಕೂಡ ದ್ವೇಷ ಮಾಡಲೇ ಇಲ್ಲ, I like you Lakshmi ಅಂತ ಹೇಳ್ತಿದ್ದಾಳೆ ಕೀರ್ತಿ. ನಂತರ ಕೀರ್ತಿ ಮುಂದುವರೆದಿದ್ದ, ನನ್ಗೆ ಆ ರೀತಿ ದ್ವೇಷ ಇದ್ದಿದ್ರೆ ನಾನು ಎಷ್ಟೋ ದಿನ ನಿನ್ನ ಪರ ನಿಂತಿದ್ದೀನಿ, ಅವತ್ತು ನೀನು ಕಿಡ್ನಾಪ್ ಆದಾಗ ಕಾಪಾಡಿದ್ದು ಕೂಡ ಹುಡುಕ್ಸೋದು ಕೂಡ ನಾನೇನ. ಆ ರೀತಿ ಇದ್ದಿದ್ರೆ ನೀನು ಹೇಗೋ ಆಗಲಿ ಅಂತ ಬಿಟ್ಬಿಡ್ಬೋದಿತ್ತಲ್ವ ಅಂತ ಹೇಳ್ತಿದ್ರೆ, ಈ ರೀತಿ ದಿನನಿತ್ಯ ನಮ್ಮಿಬ್ಬರ ನಡುವೆ ಬಂದು ನನ್ನ ಗಂಡನ ಕಿತ್ಕೊಳ್ಳೋಕೆ ನೋಡೋ ಬದಲು, ಪ್ರೀತಿ ಬೇಕು ಅಂತ ಹಂಬಲ್ಸೋ ಬದಲು ಈ ರೀತಿ ಮಾಡಿದ್ದಿದ್ರೆ ಎಷ್ಟು ಒಳ್ಳೇದಿರ್ತಲ್ವ. ನಾನು ಎಲ್ಲೋ ಅನಾಥಾಶ್ರಮವಾಗಿ ಬಿದ್ದಿರ್ತಿದ್ದೆ, ಅದೇ ಒಳ್ಳೇದಾಗಿರ್ತಿತ್ತು. ಅದನ್ನು ಬಿಟ್ಟು ದಿನ ಚುಚ್ಚು ಚುಚ್ಚಿ ಸಾಯಿಸೋಣ ಅಂತ ಕಾಪಾಡಿದ್ರ. ಮದುವೆ ಆದಮೇಲೆ ನೀವಿಬ್ರು ಯಾಕೆ ನೀವು ಯಾಕೆ ನನ್ನ ಮತ್ತು ನನ್ನ ಗಂಡನ ನಡುವೆ ಬರಬೇಕಾಗತ್ತೋ? ಯಾಕೆ ಬಂದರೆ, ಯಾಕೆ ಬರ್ತಿದ್ರ? ಇವತ್ತಿಗೂ ಕೂಡ ನನ್ನ ಗಂಡ ಹಳೆ ಪ್ರೀತಿ ನೆನಪಲ್ಲೇ ಕಾಡ್ತಿದ್ದಾನೆ, ಸಾಯ್ತಿದ್ದಾನೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ನೀನು ಅನ್ಕೊಂಡಾಗಲ್ಲ ಲಕ್ಷ್ಮಿ, ನನಗೆ ನನ್ನ ವೈಷ್ಣವ್ನ ಬಿಟ್ಟಿರೋಕ್ಕಾಗಲಿಲ್ಲ. ಪ್ರೀತಿನ ಸುಲಭವಾಗಿ ಬಿಡೋಕ್ಕಾಗಲ್ಲ, ಆ ಕೊಲ್ಲೋದು ಅಷ್ಟು ಸುಲಭ ಅಲ್ಲ. ಕೊಲ್ತೀವಿ ಅಂತ ಹೋದರು ಅದು ಸಾಧ್ಯ ಇಲ್ಲ ಅಂತ ಕೀರ್ತಿ ಹೇಳ್ತಿದ್ದಾಳೆ. ನನಗೆ ವೈಷ್ಣವ್ ಬೇಕು, ವೈಷ್ಣವನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಈಗಲೂ ಕೂಡ ಪ್ರೀತಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಹೌದಾ, ಹಾಗಿದ್ದಿದ್ರೆ ನೀವು ಯಾಕೆ ವೈಷ್ಣವನ ಬಿಟ್ಕೊಂಡ್ರಿ? ಏನಾದರೂ ಮಾಡಿ ಅವ್ರ ಮನೆಯವ್ರನ್ನ ಒಪ್ಪಿಸಿ ನೀವು ಮದುವೆ ಆಗಬಹುದಿತ್ತಲ್ವ ಅಂತ ಲಕ್ಷ್ಮಿ ಪ್ರಶ್ನೆ ಮಾಡ್ತಿದ್ದಾಳೆ. ಅದಕ್ಕೆ ಕೀರ್ತಿ ಕಾವೇರಿಯವರು ಹೇಳಿದ ಮಾತನ್ನ ನೆನಪು ಮಾಡ್ಕೋತಾಳೆ. ಜೊತೆಗೆ ಲಕ್ಷ್ಮಿ ಜೊತೆ ಮದುವೆ ಆಗಿದ ನೆಕ್ಸ್ಟ್ ಕ್ಷಣ ನನ್ನ ಜೊತೆ ಮದುವೆ ಮಾಡಿಸ್ಬೇಕು ಅಂತ ಹೇಳಿದನ್ನು ನೆನಪು ಮಾಡಿಕೊಂಡು ಸತ್ಯನ ಹೇಳಿದೆ, ಆದರೆ ನಂಗೆ ಮದುವೆ ಆಗೋಕ್ಕಾಗಿಲ್ಲ ಅಂತ ಹೇಳಿದಾಗ ಮತ್ತ್ಯಾಕೆ ನನ್ನ ಮತ್ತೆ ನನ್ನ ಗಂಡನ ನಡುವೆ ಬಂದರೆ? ನಿಮ್ಮ ಪ್ರೀತಿಸಿರೋ ಹುಡುಗ ಮತ್ತೊಬ್ಬರು ಮದುವೆ ಆಗಿದ್ದಾರೆ ಅಂತ ಗೊತ್ತಾದ್ಮೇಲೆ ದೂರ ಇರಬೇಕಿತ್ತಲ್ವ? ಆದರೆ ನಿಮ್ಮಿಂದ ದೂರ ಇರೋಕ್ಕಾಗಲಿಲ್ಲ. ಯಾಕಂದರೆ ಈಗಲೂ ಕೂಡ ನೀವು ವೈಷ್ಣವ್ ಅವ್ರನ್ನ ಪ್ರೀತಿ ಮಾಡ್ತೀರಾ. ಇದು ಎಷ್ಟು ಸರಿ? ತಪ್ಪಲ್ವ? ಅವ್ರ ಮದುವೆ ಆದಮೇಲೂ ನೀವು ಈ ರೀತಿ ಬರೋದು ಎಷ್ಟು ಸರಿಯಾಗಿದೆ? ಜೊತೆಗೆ ಹಾಗಿದ್ರೆ ನಾನು ಜೀವನ ಮಾಡ್ತಿರೋದು ಯಾರ ಜೊತೆ? ನೀವು ಪ್ರೀತಿಸಿರೋ ವೈಷ್ಣವ್ ಜೊತೆನಾ ಅಥವಾ ನಾನು ಮದುವೆ ಆಗಿರೋ ವೈಷ್ಣವ್ ಜೊತೆನಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಲಕ್ಷ್ಮಿ. ನಂತರ ಮುಂದುವರೆದಂತಹ ಲಕ್ಷ್ಮಿ, ಈ ಒಂದು ವರ್ಷದಲ್ಲಿ ಎಲ್ಲರೂ ಕೂಡ ನನಗೆ ಮೋಸ ಮಾಡಿದ್ದಾರೆ. ಯಾರು ನನ್ನವರು ಅಂತ ನಂಬ್ಕೊಂಡಿದ್ದು ಎಲ್ಲರೂ ಕೂಡ, ನೀವು ಕೂಡ ನನಗೆ ಮೋಸ ಮಾಡಿದ್ದೀರಾ ಅಂತ ಹೇಳ್ತಿದ್ರೆ, ಪ್ಲೀಸ್ ಲಕ್ಷ್ಮಿ, ಆ ರೀತಿ ಮೋಸ ಮಾಡಿದ್ರಿ ಅಂತ ಹೇಳಬೇಡ ಅಂದಾಗ ಇನ್ನೇನು ಮಾಡಿದ್ರಿ ನೀವು? ಎಲ್ಲರೂ ಕೂಡ ಮೋಸ ಮಾಡಿದ್ದು ನಿಜಾನೇ ತಾನೆ? ನಿಮ್ಮನ್ನೆಲ್ಲ ನಂಬಿದೆ ನಾನು, ಆದರೆ ಒಬ್ಬರ ಇಬ್ಬರ ಎಲ್ಲರೂ ಕೂಡ ಮೋಸ ಮಾಡಿಬಿಟ್ರಿ. ನನ್ನವರು ಅಂದ್ಕೊಂಡವ್ರು ಯಾರೂ ನನ್ನವರಲ್ಲ, ಯಾರೂ ನನ್ನವರಲ್ಲ, ಎಲ್ಲರೂ ಕೂಡ ನಂಗೆ ಮೋಸ ಮಾಡಿಬಿಟ್ರು ಅಂತ ಲಕ್ಷ್ಮಿ ಕಣ್ಣೀರು ಹಾಕ್ತಿದ್ದಾರೆ. ನಂತರ ಈ ಕಡೆ ಲಕ್ಷ್ಮಿ ಕುತ್ತಿಗೆಲಿರೋ ಚೈನ್ ನೆನಪಾಗತ್ತೆ. ಆಗ ಯಾಕೆಲ್ಲಿದ್ದೀರಾ ಅಂತ ವೈಷ್ಣವ್ ಮತ್ತು ಕೀರ್ತಿನ ಮದುವೆ ದಿನ ಕೇಳಿದ್ದು. ನಿನ್ನ ಗಂಡ ನಿನಗೋಸ್ಕರ ತನ್ನ ಹುಡುಗಿಗೋಸ್ಕರ ಚೈನ್ ತೊಗೊಂಡು ಬಂದಿದ್ದಾನೆ ಅಂತ ಕೀರ್ತಿ ಹೇಳಿದ್ದು. ಅದನ್ನು ಲಕ್ಷ್ಮಿಗೆ ಹಾಕಿದ್ದು ಎಲ್ಲವೂ ನೆನಪಾಗುತ್ತೆ. ಇದು ನಂದಲ್ಲ, ಇದು ನನಗೆ ಸುಳ್ಳಿನ ಒಂದು ಸಂಕೋಲೆ ಅಂತ ಅನ್ನಿಸ್ತದೆ. ನೀವೆಲ್ಲ ಕಟ್ಟಿರೋ ಸುಳ್ಳಿನ ಸಂಕೋಲೆ ಇದು, ಯಾವುದೇ ಕಾರಣಕ್ಕೂ ಇದು ನಂಗೆ ಬೇಕಾಗಿಲ್ಲ ಅಂತ ಕಿತ್ತು ಕೀರ್ತಿ ಮುಖಕ್ಕೆ ಎಸೆದು ಅಲ್ಲಿಂದ ಲಕ್ಷ್ಮಿ ಹೋಗ್ತಾನೆ ಇರ್ತಾಳೆ. ನಂತರ ಕೀರ್ತಿ ಅದನ್ನು ಎತ್ಕೊಂಡಿದ್ದ, ಇದು ನಿಂದಲ್ಲ ಲಕ್ಷ್ಮಿ, ಇದು ನಂದೆ. ವೈಷ್ಣವ್ ಯಾವತ್ತಿದ್ರು ನನ್ನವನೇ, ಇನ್ನೊಂದಾಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಖುಷಿ ಪಡ್ತಾಳೆ ಕೀರ್ತಿ. ನಂತರ ಈ ಕಡೆ ವೈಷ್ಣವ್ ತಂದೆ ಇಬ್ಬರು ಕೂಡ ಅಪ್ಸೆಟ್ ಆಗಿದ್ದಾರೆ. ಲಕ್ಷ್ಮಿ ಕಾಲ್ ಮಾಡ್ತಿದ್ದಾರೆ ಲಕ್ಷ್ಮಿಗೆ, ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಈ ಕಡೆ ವೈಷ್ಣವ್ ಟೆನ್ಷನ್ ಆಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಅವ್ರು ಕಾಲ್ ರಿಸೀವ್ ಮಾಡ್ತಿಲ್ಲ. ಕೀರ್ತಿನ ಆ ಒಂದು ಸ್ಟೇಜ್ ಮೇಲೆ ನಾನು ಹಗ್ ಮಾಡಿ ಇಟ್ಕೊಂಡಿದ್ದು ಯಾವುದೂ ಕೂಡ ಅವ್ರಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ. ನಿಜವಾಗ್ಲೂ ಯಾರು ತಾನೇ ಅವ್ರು ಅದನ್ನು ಸಹಿಸ್ಕೋತಾರೆ? ಅದಕ್ಕೆ ತುಂಬ ಬೇಜಾರಾಗಿರಬೇಕು. ನಾನು ಕೂಡ ಅದನ್ನು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಆಗಿದ್ದು ನನ್ನಿಂದಾನೆ. ಅವ್ರನ್ನ ನಾನು ಮದುವೆ ಆಗದೆ ಇದ್ದಿದ್ರೆ ಎಲ್ಲೋ ಲಕ್ಷ್ಮಿ ಅವರು ಚೆನ್ನಾಗಿರ್ತಿದ್ರು ಯಾರನ್ನೂ ಮದುವೆ ಆಗಿ ಅಂತ ಹೇಳ್ತಿದ್ರೆ, ಆ ರೀತಿ ಎಲ್ಲ ಮಾತಾಡಬೇಡ ವೈಷ್ಣು, ಜೀವನದಲ್ಲಿ ಇಂಥ ಪರಿಸ್ಥಿತಿಗಳು ಬರುತ್ತೆ, ಎಲ್ಲವನ್ನ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಹೋಗಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ ತಂದೆ. ಆದರೂ ಕೂಡ ಅವ್ರು ನನ್ನ ಅರ್ಥ ಮಾಡ್ಕೋತಾರೆ ಅಂತ ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ತೊಗೊಂಡ್ಬಿಟ್ಟ. ಯಾವಾಗಲೂ ಅವ್ರು ನನ್ನನ್ನು ಅರ್ಥ ಮಾಡ್ಕೋತಿದ್ದಾರೆ ಅಂತ ಯೋಚನೆ ಮಾಡಿದ್ನೇ ಹೊರತು ನಾನು ಅವ್ರನ್ನ ಅರ್ಥ ಮಾಡ್ಕೋತಿದ್ದೀನ ಅಂತ ಒಮ್ಮೆ ಕೂಡ ಯೋಚನೆ ಮಾಡಲಿಲ್ಲ ಅಪ್ಪ ಅಂತ ಹೇಳಿ ಫೀಲ್ ಮಾಡ್ಕೋತಿದ್ದಾರೆ ವೈಷ್ಣವ್. ನಂತರ ಮುಂದುವರೆದಂಥ ವೈಷ್ಣವ್, ನಾನು ಅವ್ರನ್ನ ಹೇಗೆ ಚೆನ್ನಾಗಿ ಇಟ್ಕೋಬೇಕು, ಖುಷಿಯಾಗಿ ಇಟ್ಕೋಬೇಕು ಅಂತ ಯೋಚನೆ ಮಾಡಿದ್ನೇ ಹೊರತು ಇನ್ನೇನು ಕೂಡ ಮಾಡಲಿಲ್ಲ ಅಂತ ತುಂಬ ಫೀಲ್ ಮಾಡ್ಕೋತಿದ್ದಾರೆ. ಅಪ್ಪ ಕೂಡ ಸಮಾಧಾನ ಮಾಡ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವ್ರು ಬಂದದ ಅಲ್ಲಿ ಕೀರ್ತಿ ವಾಶ್ರೂಮ್ಗೆ ಹೋಗೋಕ್ಕೆ ನೀವೇ ಕಾರಣ ಅಲ್ವಾ ಅಂತ ಕಾವೇರಿ ಅವ್ರು ಕೇಳ್ತಿದ್ರೆ, ಹೌದು, ಲಕ್ಷ್ಮಿ ಎಲ್ಲರಿಗೂ ಮರ್ ಮಂಕ್ ಬುದ್ಧಿ ಹೆಚ್ಚಿದಾಳೆ, ಅದಕ್ಕೋಸ್ಕರ ನಾನೇ ಹೇಳಿದ್ದು ಅಂತ ಹೇಳಿದ್ರು ಕೂಡ ಅಮ್ಮನ ಯಾಕೆ ಬಂದು ಕೇಳ್ತಿದ್ರ ಅಂತ ಹೇಳ್ತಿದ್ದಾಳೆ ಈ ಕಡೆ ವಿಧಿ. ಹೌದು, ನಿನಗೆ ಮಂಕ್ ಬುದ್ಧಿ ಹೆಚ್ಚಿದ್ದಾರೆ ಅನ್ನೋದು ಅರ್ಥ ಆಗ್ದಿರೋಷ್ಟು ಇನ್ನೋಸೆಂಟ್ ಆದ್ಯ ವಿಧಿ ಅಂತ ಕೇಳ್ತಿದ್ರೆ ಕಾವೇರಿ ಶಾಕ್. ನಂತರ ಈ ಕಡೆ ಕತ್ಲಾಗಿದೆ. ಲಕ್ಷ್ಮಿ ದಾರಿಲಿ ನಡ್ಕೊಂಡು ಬರ್ತಿದ್ದಾಳೆ. ಮಳೆ ಧಾರಾಕಾರವಾಗಿ ಸುರಿತಿದೆ. ಅದರ ನಡುವೆನೆ ಕಣ್ಣೀರು ಹಾಕೊಂಡು ಬರ್ತಿದ್ದಾಳೆ. ಕುಸ್ತು ಹೋಗಿದ್ದಾಳೆ, ಕೆಳಗಡೆ ಬಿದ್ದು ಹೋಗಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ? ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.